ಸೋಣ ಮಾಲೆ ಹಾಕಿ ಹೂವನ್ನು ಮುರಿದು ವಾದ್ಯವ ನುಡಿಸೋಣ. ಮಾಲೆಯ ಹಾಕಿ ಹೂವನ್ನು ಮುಡಿಸಿ ವಾದ್ಯವ ನುಡಿಸೋಣ. ಘಲ್ಲು ಘಲ್ಲೆನುತಾ ಗೆಜ್ಜೆ ಗಲ್ಲು ಸಾಜನುತಾ, ಗೆಜ್ಜೆ ಗಲ್ಲು ಸಾಜನುತಾ ಬಂದಾಳಮ್ಮ ವಾಸವಾಂಬ ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ವಾಸವಾಂಬ ನಮ್ಮಯ ಮನೆಗೆಲ್ಲ. ಹಾಕೋಣ, ನಮಯಾದವ ನುಡಿಸೋಣ, ನಮಯಾದವ ನುಡಿಸೋಣ. ನಿಂತು ಕುಂಕುಮ ಬಿಟ್ಟು ಬದನ ಹಚ್ಚೋಣ. ಗಂಧವ ಕೊಟ್ಟು ಕುಂಕುಮ ಬಿಟ್ಟು ಅರಿಶಿನ ಹಚ್ಚೋಣ. ಗಲ್ಲು ಘಲ್ಲೆನುತಾ ಗೆಜ್ಜೆ ಗಲ್ಲು ಸಾಜನುತಾ, ಗೆಜ್ಜೆ ಗಲ್ಲು ಸಾಜನುತಾ ಬಂದಾಳಮ್ಮ ವಾಸವಾಂಬ ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ವಾಸವಾಂಬ ನಮ್ಮಯ ಮನೆಗೆಲ್ಲ. ಅಮಗೆ ಹಾರತಿ ಮಾಡೋಣ, ಅಮ್ಮಗೆ ಆರತಿ ಮಾಡೋಣ. ಎಲ್ಲವ ಕೂಡಿ ಭಜನೆಯ ಮಾಡಿ ಅನು ಬೇಡೋಣ. ಎಲ್ಲರೂ ಕೂಡಿ ಭಜನೆಯ ಮಾಡಿ ವರವನು ಬೇಡೋಣ. ಘಲ್ಲು ಘಲ್ಲೆನುತಾ ಗೆಜ್ಜೆ ಗಲ್ಲು ಸಾಜನುತಾ, ಗೆಜ್ಜೆ ಗಲ್ಲು ಸಾಜನುತಾ ಬಂದ ಅಮ್ಮ ವಾಸವಾಂಬ ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ವಾಸವಾಂಬ ನಮ್ಮಯ ಮನೆಗೆಲ್ಲ. ಎಲ್ಲರ ಮನೆಗಮ್ಮ, ಅಮ್ಮ ಎಲ್ಲರ ಮನೆಗಮ್ಮ. ಬಂದಳು ತಾಯಿ ಅರಸುವಿ ತಾಯಮ್ಮ, ಅರಸುತ್ತ ನಿಂತ ನಿಂತಳು ದೇವಿ ವಾಸವಿ ತಾಯಮ್ಮ. ಘಲ್ಲು ಘಲ್ಲೆನುತಾ ಗೆಜ್ಜೆ ಗಲ್ಲು ಸಾಜನುತಾ, ಗೆಜ್ಜೆ ಗಲ್ಲು ಸಾಜನುತಾ ಬಂದಾಳಮ್ಮ ವಾಸವಾಂಬ ನಮ್ಮಯ ಮನೆಗೆಲ್ಲ. ಬಂದಾಳಮ್ಮ ವಾಸವಾಂಬ ನಮ್ಮಯ ಮನೆಗೆಲ್ಲ.
ಹರಿ ಓಂ ಸ್ವಸ್ತಿ ದೇವದೇವೋತ್ತಮ ದೇವತಾ ಸರ್ವಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ.